ಮೊದಲಿಗೆ ರಾಮನವಮಿಯ ಶುಭಾಶಯಗಳು. ಇದರಲ್ಲಿ ತುಂಬ ಖುಷಿ ಇದೆ. ಅಂದರೆ ಒಂದು ಫಸ್ಟು ನಾನು ಗಣೇಶ್ ಸರ್ ಜೊತೆ ಇದು ಮೊದಲನೇ ಸಿನಿಮಾ ಮಾಡ್ತಿರೋದು. Thank you sir. Arasu sir ಬಂದು ಕತೆ ಹೇಳಿದಾಗ ಒಂದು ಅನ್ನಿಸ್ತಿತ್ತು. ಈ ನಡುವೆ ನನಗೆ ಹೆಂಗಾಗಿತ್ತು ಮನಸ್ಸಲ್ಲಿ ಅಂತಂದರೆ, ನಾನು ಏನಾದರೂ ಈ ಕಬ್ಬಣದ ಅಂಗಡಿ ಕೆಲಸಕ್ಕೆ ಸೇರ್ಕೊಬಿಟ್ಟಿದ್ದೀನ ಅನ್ಸೋದು. Because ಬೆಳಕಾರಿದ್ರೆ ಕೆಜಿ ಗಟ್ಟಲೆ ಕಬ್ಬಣ, ಮಚ್ಚು, ಕತ್ತಿ ಅಂತ ಎತ್ಕೊಂಡು ಓಡೋದೇ ಆಗಿತ್ತು. ಮೇಕಪ್ಗಿಂತ ಜಾಸ್ತಿ ಆ ಬ್ಲಡ್ದೇ ಹಾಕ್ಸ್ಕೊಂಡಿರೋದಂಗೆ ಆಗಿತ್ತು. ಅರಸು ಸರ್ ಬಂದು ಕತೆ ಹೇಳಿದ್ರು, ಸಾಕು ನೀವು ಕಬ್ಬಣದ ಅಂಗಡಿಲಿ ಕೆಲಸ ಮಾಡಿದ್ದು, ಬನ್ನಿ ಚಿನ್ನದ ಅಂಗಡಿಲಿ ಕೆಲಸ ಮಾಡಿಸ್ತೀನಿ ಅಂತ. ಹಂಗಾಗಿ ಗೋಲ್ಡನ್ ಸ್ಟಾರ್ ಗಣೇಶ್ ಸರ್ ಜೊತೆ ಕೆಲಸ ಮಾಡ್ತಿದ್ದೀನಿ. ಎಂಟೈರ್ ಟೀಮ್ಗೆ thank you Arasu sir. ಇದರಲ್ಲಿ ಅದೇ ಆ ಕಬ್ಬಣ ಅವರದಿಲ್ಲ, ಹಂಗಾಗಿ ಖುಷಿ ಇದೆ ಈ ಪಾತ್ರ. ಮುಂದಕ್ಕೆ ಅರಸು ಸರ್ ಹೇಗೆ ಹೇಳ್ತಾರೋ ಆ ಕೆಲಸ ಮಾಡ್ತೀನಿ. ನಾನು ರಘುವಣ್ಣ, ನಾನು ರವೀಣ ಎಲ್ಲ ತುಂಬ ಕೆಲಸಗಳು ಮಾಡಿದ್ದೀವಿ ಮೊದಲು. ಸರ್ ಜೊತೆ ಇದು ಮೊದಲನೇ ಸಿನಿಮಾ. ನಾನು ಬೆಸ್ಟ್ ಕೊಡೋಕೆ ಟ್ರೈ ಮಾಡ್ತೀನಿ. Thank you Arasu sir, thank you Ravi sir.
Arasu ಅಂತ ಅವ್ರ ಜೊತೆ ಆಲ್ರೆಡಿ ಲವ್ ಇನ್ ಮಂಡ್ಯ ಸಿನಿಮಾದಲ್ಲಿ ಮೊದಲನೇ ಸಿನಿಮಾದಲ್ಲಿ ಮಾಡಿದ್ವಿ. ಸೊ ನಮ್ಮಿಬ್ಬರ ಕಾಂಬಿನೇಷನ್ನು ಚೆನ್ನಾಗಿದೆ ಅಂದ್ಕೊಂಡಿದ್ದೀನಿ. ಸೊ ಅದ್ರ ಜೊತೆಗೆ ಎಡಿಟ್ರು ನಮ್ಮ ಅಕ್ಷಯ್ ಕೂಡ ಇದ್ದಾರೆ. ಸೊ ನಮ್ಮ ಈ ಟೀಮು ಇನ್ನೊಂದು ಹೊಸ ಈ ಪ್ರೊಡಕ್ಷನ್ ನಂಬರ್ 1 ಇದರಲ್ಲಿ ಮಾಡ್ತಾ ಇದ್ದೀವಿ. ಸೊ ಇದರಲ್ಲಿ ನಾನು ಇಂಪಾರ್ಟೆಂಟ್ ಥಿಂಗ್ಸ್ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ಪ್ರತಿ ಸ್ಕ್ರಿಪ್ಟು ನಾವು ಯೂಶ್ವಲಿ ಒನ್ ಟೈಮ್ ಆ ಟೂ ಟೈಮ್ಸ್ ಅಷ್ಟೇ ಅರ್ಥ ಆಗದೆ ಒಂದು ಎರಡು ಸಾರಿ ಓದ್ತಿದ್ದೆ. ಆದರೆ ಈ ಸ್ಕ್ರಿಪ್ಟು ನಾನು 3ರಿಂದ 4 ಸಾರಿ ಓದಿದ್ದೀನಿ. ಯಾಕೆ ಅಂತಂದರೆ ನಾನು ಓದುವಾಗೆ ನನಗೆ ಸಾಕಷ್ಟು ಖುಷಿ ಕೊಡ್ತಾ ಇದ್ದಂಥ ಸ್ಕ್ರಿಪ್ಟ್ ಇದು. ನನಗೆ ಟೈಮ್ ಸ್ವಲ್ಪ ಅವಕಾಶ ಸಿಕ್ತು ಆಫೀಸಲ್ಲೇ, ನಂಬರ್ ಆಫ್ ಟೈಮ್ಸ್ ಓದಿದ್ದೀನಿ. ಸೊ ನಾ ಎಂಜಾಯ್ ಮಾಡಿದ್ದೀನಿ ಸಾಕಷ್ಟು. ನಾನೇ ಓದಬೇಕಂದ್ರೆ ಒಂದ್ಸಲಿ ಗಣೇಶ ಹಾಗೆ ಸ್ಕ್ರಿಪ್ಟ್ ರೀಡಿಂಗ್ ಕೊಡಬೇಕಂದ್ರೆ ಇವ್ರ ಜೊತೆನೂ ಹೋಗಿದೆ. ಅವರು ರೀಡಿಂಗ್ ಕೊಟ್ಟಿದ್ದ ರೀತಿಯಲ್ಲಿ, ನಾವು ಓದಿದ ರೀತಿಯಲ್ಲಿ ತುಂಬಾ ಸ್ಕ್ರಿಪ್ಟು ಫಸ್ಟಿಂದ ಲಾಸ್ಟ್ವರೆಗೂ ಇಡೀ ಸಿನಿಮಾ ನಗಿಸೋ ಅಂಥ ಒಂದು ಫ್ಯಾಮಿಲಿ ಕಂಪ್ಲೀಟ್ ಎಂಟರ್ಟೈನ್ಮೆಂಟ್ ಸಿನಿಮಾ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದರೊಂದು ಭಾಗವಾಗಿ ಕೆಲಸ ಮಾಡ್ತಾ ಇರೋಕ್ಕೆ ನನಗೆ ಭಾಳ ಖುಷಿ ಇದೆ. ಅದರಲ್ಲಿ ನಿರ್ಮಾಪಕರಾಗಿ ಭದ್ರಾವತಿ ರವಿ ಸಾಹು ಒಂದು ಹೊಸ ಪ್ರಯತ್ನ ಮಾಡ್ತಿದ್ದಾರೆ. ಅವ್ರಿಗೂ ಒಳ್ಳೇದಾಗಲಿ, ಈ ತರಹ ಸಾವಿರಾರು ನೂರಾರು ಸಿನಿಮಾಗಳು ಮಾಡಲಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. Thank you, thanks for all.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.